ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಟ್ಯಾಲಿ ಟ್ರಾನ್ಸಾಕ್ಷನ್ ಬಂದು ವೀರು ಕಂಪ್ನಿ ಅಂತ ಓಪನ್ ಮಾಡ್ಕೊಂಡಿವಿ. ಜಸ್ಟ್ ವೀರು ಕಂಪ್ನಿಯಿಂದ ಆಲ್ರೆಡಿ ಓಪನ್ ಮಾಡಿದ್ವಿ. ಡೇ ಬುಕ್ಕನ್ನು ಚೆಕ್ ಮಾಡೋನು. ಡಿಸ್ಪ್ಲೇ ಮತ್ತು day book, salary, office rent, consulting ಸರ್ವಿಸಿಗೆ amount ಹಾಕೋದು ಮೂರು ಲೆಕ್ಕ ಮುಗ್ದಿವೆ. ಎಸ್ಕೇಪ್ ಅಂತ ತಗೋರಿ, ಓಚರ್ ವಿ ಅಂತ ಪ್ರೆಸ್ ಮಾಡೋದು. ನೆಕ್ಸ್ಟ್ ಮೂರು ಎಂಟ್ರಿ. ಈಗ ಥರ್ಡ್ ಎಂಟ್ರಿ ಬಂದು ಯಾವುದು? Office rent. Mister Veerendra paid insurance ಅಂದರೆ LIC policy ಮಾಡೋದು ಅಂತ ಅರ್ಥ. ಫಾರ್ the period 1/8 19ನೇ ಇಸ್ವಿ ಒಳಗೆ. ಅಂದ್ರೇನು, ಈಗ ಚಾಲ್ತಿ ನೀವು 2025 ಅಂತ ತೊಗೋಬೋದು. ಥ್ರಾಗ್ ಚೆಕ್ ₹5,000 ಅಂತ ಐತಿ. ಅಂದ್ರೇನು, ಕಂಪ್ನಿ ವತಿಯಿಂದ ಇನ್ಸೂರೆನ್ಸ್ ಮಾಡ್ಸಾತೀವಿ ಅಂತ ಅರ್ಥ LIC ಪಾಲಿಸಿನ. ಈ ಪಾಲಿಸಿಗೆ ಎಷ್ಟು ದುಡ್ಡು ಕಟ್ಟಾತೀವಿ ನಾವು ಇನ್ಸೂರೆನ್ಸ್ ಅಂತಂದು, ಅಮೌಂಟ್ನ ಎಷ್ಟು ಕಟ್ಟಾತೀವಿ? 5,000 ರೂಪಾಯಿ ಅಂತಂದು. ಓಕೆ, ಅಂದ್ರೆ ದುಡ್ಡು ಹೋಗಾತೈತಿ ಪೇಮೆಂಟ್. ಅಲ್ಟ್ ಸಿ ಪ್ರೆಸ್ ಮಾಡಿರಿ. Insurance, SUREANCE, insurance. ಬೇಕಾರೆ ಬ್ರ್ಯಾಕೆಟ್ನಾಗ LIC policy ಅಂತ ಮಾಡ್ಕೋಬೋದು. LIC, okay, bracket close, enter. ಇದು ಬಂದು ಕರೆಂಟ್ ಅಸೆಟ್ ಅಂತ ಆಗುತ್ತೆ, ಚಾಲ್ತಿಯಲ್ಲಿರೋ ಆಸ್ತಿ. ಓಕೆ, ಎಂಟ್ರ್ ಕಂಪ್ಲೀಟ್ ಮಾಡ್ಕೊರಿ. 5,000 ಅಂತ ಮೆನ್ಷನ್ ಮಾಡಬೇಕು. ಮಾಡಿ ಚೆಕ್ ಇದ್ದರೆ ಚೆಕ್ಕು, ಕ್ಯಾಶ್ ಇದ್ದರೆ ಕ್ಯಾಶ್ ಅಂತ. ಆಲ್ರೆಡಿ ಚೆಕ್ ಅಂತ ಐತಿ, SBI bank ಅಂತ ತಿಳ್ಕೊಂಡು ಕಂಪ್ಲೀಟ್ ಮಾಡೋದು. ಓಕೆ, ನೆಕ್ಸ್ಟ್ ಟ್ರಾನ್ಸಾಕ್ಷನ್ ಬಂದು Mister Veerendra withdraw cash from SBI bank ₹20,000. ಈ ವಿತ್ಡ್ರಾ ಬರೋದನ್ನ ಮಿಸ್ಟರ್ ವೀರೇಂದ್ರ ಒಬ್ಬರು ಹೇಳ್ತಿರ್ತಾರೆ, ಕ್ಯಾಶು ಪರ್ಸ್ನಲ್ ಯೂಸ್ ಅದ್ರೆ ಹೆಂಗೆ ತೊಗೋಬೇಕ್ರಿ, ಈ ಥರ ಕನ್ಫ್ಯೂಷನ್ ಆಗುತ್ತಾ ಅಂತಂದು. ಈ ಥರ ನೋಡಿ, Mister Veerendra withdraw cash personal use ಅಂದರೆ ಡ್ರಾಯಿಂಗ್ಸ್ ಅಂತ ತೊಗೋತೀವಿ ಪರ್ಸ್ನಲ್ ಯೂಸ್ ಬಂದರೆ. ಅದೇ same withdraw cash from SBI bank ಈ ಥರ ಬಂದರೆ ಕಾಂಟ್ರಾಕ್ಟ್ ಸಂಬಂಧಪಡುತ್ತೆ, ಅಂದ್ರೆ ಬ್ಯಾಂಕಿಗೆ ಸಂಬಂಧಪಡುತ್ತೆ. ಬ್ಯಾಂಕಿಗೆ ಸಂಬಂಧಪಡುವ ವೋಚರ್ನ F4ದಾಗ ಹಾಕಬೇಕು ಕಾಂಟ್ರಾದೊಳಗೆ. ವಿತ್ಡ್ರಾ ಅಂದರೆ ನೋಡಿರಿ, ನಾವು ದುಡ್ಡನ್ನ ಏನಾರ ಬ್ಯಾಂಕ್ನೊಳಗೆ ಇಡಾಕತ್ರ ಅದಕ್ಕೆ ಡಿಪಾಸಿಟ್ ಅಂತ ಕರಿತೀವಿ. ಫಸ್ಟ್ ಈ ಎಂಟ್ರಿ ಒಳಗೆ ಕ್ಯಾಶ್ ಅಂತ ಫಸ್ಟ್ ಬರುತ್ತೆ. ವಿತ್ಡ್ರಾ ಅಂದರೆ ಡ್ರಾ ಮಾಡ್ಕೊಳ್ಳೋದು ದುಡ್ಡನ್ನು, ಬ್ಯಾಂಕ್ ಫಸ್ಟ್ ಬರುತ್ತೆ. ಇದ್ರೊಳಗೆ ಎರಡೇ ಬರುತ್ತೆ, ಕ್ಯಾಶ್ ಬಿಟ್ಟರೆ ಬ್ಯಾಂಕು, ಬ್ಯಾಂಕ್ ಬಿಟ್ಟರೆ ಕ್ಯಾಶ್. ನೋಡಿರಿ, ಡಿಪಾಸಿಟ್ ಇಡಬೇಕಾದ್ರೆ ನೀವೇನು ಮಾಡ್ರಪ್ಪ ಅಂದ್ರೆ ಕ್ಯಾಶನ್ನು ಫಸ್ಟ್ ತಗೋರಿ. ಡಿಪಾಸಿಟ್ ಕ್ಯಾಶ್ ಫಸ್ಟ್ ಬರುತ್ತೆ. ಇದ್ರೊಳಗೆ ಡೆಬಿಟ್ ಮತ್ತು ಕ್ರೆಡಿಟು ಏನದ, ಡಿಪಾಸಿಟ್ ಇಡತ್ರ ಕ್ಯಾಶ್ ಫಸ್ಟ್ ಬರುತ್ತೆ, ಆಟೋಮೆಟಿಕ್ಲಿ ಕೆಳಗಡೆ ಏನದು ಚೆಕ್ ಬರುತ್ತೆ. ಅಥವಾ ಅದು ವಿತ್ಡ್ರಾ ಮಾಡೋಕತ್ರ ಬ್ಯಾಂಕ್ ಫಸ್ಟ್ ಬರುತ್ತೆ. ಯಾಕಂದ್ರೆ ದುಡ್ಡನ್ನ ಡ್ರಾ ಮಾಡ್ಕೋತಿರ್ತೀವಿ. ಎಷ್ಟು ವಿತ್ಡ್ರಾ ಅಂತ ಹೇಳ್ಯಾರಪ್ಪ ಅಂದ್ರೆ 20,000.
Okay, enter ಹಾಕೋತ ಬರ್ರಿ, ಆಟೋಮೆಟಿಕ್ಲಿ ಕ್ಯಾಶ್ ಕೆಳಗೆ ಬಂದೇ ಬಿಡುತ್ತೆ. ಎರಡೂ ಸೇಮ್ ಆಗಲ್ಲ, SBI bank to cash same ಆಗೋದಿಲ್ಲ, SBI bank SBI bank ಆಗೋದಿಲ್ಲ, ಕ್ಯಾಶ್ ಟು ಕ್ಯಾಶ್ ಆಗೋದಿಲ್ಲ. ಒಂದು ಮೇಲೆ ಒಂದು ಕೆಳಗೆ. ಡ್ರಾ ಮಾಡತ್ರ ಬ್ಯಾಂಕ್ ಫಸ್ಟು, ಡಿಪಾಸಿಟ್ ಮಾಡೋದ್ರೆ cash first. Entry complete. Okay, next entry 2 transaction ಅದು ಇವತ್ತು. ನೆಕ್ಸ್ಟ್ ಎಂಟ್ರಿ ಅಂತ ಹೇಳ್ಬೇಡ. Mister Veerendra office maintenance charge in cash ₹800. ದುಡ್ಡನ್ನು ಯೂಸ್ ಮಾಡ್ಕೊಳ್ತೀವಿ. ಅದಂದ್ರೆ ಮಂತ್ಲಿ ಮಂತ್ಲಿ ಯೂಸ್ ಅಂದರೆ ಯಾವ್ದಾರ ಆಫೀಸಿನ ಖರ್ಚು, ಇತರೆ ಖರ್ಚುಗಳಿಗೆ ಆಫೀಸ್ ಮೇಂಟೆನೆನ್ಸ್. ಪೇಮೆಂಟ್ ಎಂಟ್ರಿ ಓ ಅಂತ ಪ್ರೆಸ್ ಮಾಡಿರಿ, ಆಫೀಸ್ ಮೇಂಟೆನೆನ್ಸ್ ಬಂದುಬಿಡುತ್ತೆ. ಮಂತ್ಲಿ ಅದ್ರದ್ದು 800 ರೂಪಾಯಿ ಚಾರ್ಜ್ ಅಂತ ಬಿಲ್ ಹಾಕ್ಬಿಟ್ಟಿರ್ತೀವಿ. ಆ ಬಿಲ್ಲನ್ನೆಲ್ಲೇ ಕ್ಲಿಯರ್ ಮಾಡ್ಕೊಂಡು ನಾವು ಕ್ಯಾಶ್ ಅಂತ ತೊಗೊಳ್ಳೋಣ. Enter complete. Okay okay, ಇನ್ನು ಉಳಿದ ಟ್ರಾನ್ಸಾಕ್ಷನ್ನ ಮುಂದೆ ವಿಡಿಯೋ ಮುಂದುವರಿತೈತಿ, ಅವಾಗ ಹೇಳೋಣ ಅಂತಕ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ ಅಂತ ಹೇಳ್ತಾ ಹರಿ ಓಂ Shri Vasudeva. Thank you so much. Miss you all. Thanks for watching.